ಸಿಕ್ಕಾಪಟ್ಟೆ ಬೆಳವಣಿಗೆ ನಂದು, ಸಿಕ್ಕಾಪಟ್ಟೆ ಜನಪ್ರಿಯ ಹಾಡುಗಾರ ನಾನು. ಆ ಕಾರ್ಯಕ್ರಮಕ್ಕೆ ನನ್ನ ಕರೆಸ್ತಿದ್ರು. ಸ್ವಾಮೀಜಿ ಸ್ವತಃ ಕೂತು ಹಾಡುಗಳನ್ನು ಕೇಳ್ತಿದ್ರು.
ಹ್ಮ್
ಅವ್ರು ಎಲ್ಲಿ ಕುಂಡಿರ್ತಂದ್ರೆ ಚೌಗಾಡ ಚೌಗಾಡ ಬರ್ತಕ್ಕ ಬಾರಿಸ್ತಕ್ಕಂಥ ಒಂದು ರೂಮ್ ಇರ್ತಿತ್ತು, ಅಲ್ಲಿ ಸ್ವಾಮೀಜಿ ಕುಂಡಿರ್ತಿದ್ರು.
ಹ್ಮ್ ಹೌದು ಹೌದು ಹಾ ಹೌದು.
ಆ ಟೈಮ್ದಾಗ ಒಂದು ಒಂದು ಎರಡು ಮೂರು ವರ್ಷ ಕಂಟಿನ್ಯೂ ಹೋದಾಗ ಒಂದು ಸಣ್ಣ ಮಗು, ಒಂದು ಒಂದು ಏಳೆಂಟು ವರ್ಷದ ಹೆಣ್ಣು ಮಗು, ಒಂದು ನಾಲ್ಕೈದು ವರ್ಷದ ಗಂಡು ಮಗು, ಅಂದ್ರೆ ಅಕ್ಕ ಅಣ್ಣ ಅಕ್ಕ ತಮ್ಮ ಇಬ್ರು ಬಂದು ಒಂದು ನನ್ನ ಕೈಗೆ ಒಂದು ಚೀಟಿ ಕೊಟ್ಟರು.
ಹ್ಮ್
ಏನು ಕೊಟ್ರಂದ್ರೆ, ತವರೂರ ಮನೆ ನೋಡ ಬಂದೆ ತಾಯಿ ನೆನಪಾಗಿ ಕಣ್ಣೀರ ತಂದೆ, ಈ ಹಾಡನ್ನು ಹಾಡಬೇಕು ಅಂತೇಳಿ ಪಬ್ಲಿಕ್ನೊಳಗೆ ಆ ಹುಡುಗರು ಇರ್ತದೆ ಆ ಕ್ವಾಯ್ಸ್ ಅದು ಇರುವಾಗ ಅದು ಕೊಟ್ರಿ.
ಓ ಅದೇ ಅದೇ ಚೀಟಿ ಕೊಡ್ತಾರೆ. ಹ್ಮ್ ಹ್ಮ್
ನಂದು ಇದು ಏನಂತ ನನಗೆ ಹಾಡು ಬರ್ತಿದ್ರು ಕೂಡ ನಾ ಬೇರೆಯವ್ರ ಹಾಡನ್ನು ಹಾಡಲ್ಲ ರೀ.
ಹ್ಮ್ ಹ್ಮ್
ಯಾಕಂದ್ರೆ ದುರಂಕಾರ ಅಂತ ಏನಲ್ಲ, ಅದಕ್ಕೆ ಏನಾಗಾದ್ರೂ ಪ್ರತಿಯಾಗಿ ಏನಾದರೂ ರಚನೆ ಮಾಡೋದಿದ್ರೆ ಅದನ್ನ ನೆಕ್ಸ್ಟ್ ಬಂದು ಹಾಡ್ತೇನೆ ರೀ ನಾನು.
ಹೌದು ಹೌದು. ಹ್ಮ್
ಅದನ್ನ ನೋಡಿದೆ ನಾನು, ಅದ್ರ ಕಂಟೆಂಟ್ ಕೇಳಿದೆ, ಹಾಡು ಕೇಳಿರ್ತಕ್ಕಂಥ ಹಾಡದು. ಇನ್ನು ನಾನು ಹಾಡು ಏನು ದೊಡ್ಡದು ಅದ್ರ ಬಗ್ಗೆ ಇಲ್ಲ, ಅವಾಗ ಕಂಪ್ಯಾರಿಟಿವ್ ಶುರು ಆಗ್ಬಿಡ್ತೈತಿ. ಅವ ಅದನ್ನ ಹಂಗೆ ಚೆನ್ನಾಗಿ ಹಾಡಿದ, ಈಗಳು ಚೆನ್ನಾಗಿ ಹಾಡಿದ್ರು, ಹಿಂಗಿಲ್ಲ.
ಹ್ಮ್ ಅದೇ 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 ಹ್ಮ್ ಹಾ ಹ್ಮ್ ಹ್ಮ್
ಅದೆಲ್ಲ ಯಾಕೆ ಬೇಕು? ನಾವೇನು ಓಪನ್ ಹಾಡ್ತೇನೆ, ನಂದ ಎಂಟ್ರಿ ಫಸ್ಟು, ಅದೇ ಓ ಅದೇ ಕೊನೆ, ಅದೇ ಮೊದಲು ನಾವು ನಾನು ಆ ಥರ ಆ ಮಗು ಕೊಟ್ಟಾಗ ನಾನು ಕಂದ ನೀ ಮುಂದಿನ ಸಲ ಬಂದು ಈ ಹಾಡ ಕೊಡು ಅಂತ ಹೇಳಿದೆ.
ಹ್ಮ್ ಹೌದು ಮತ್ತೆ. ಹ್ಮ್ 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 ಹ್ಮ್
ನನ್ನ ಮನೆಗೆ ಬಂದು ಫಸ್ಟ್ ಬರ್ದದ್ದೇ ತಾಯಿ ಸತ್ತ ಮೇಲೆ. ಅದನ್ನ ನೋಡಿದೆ, ಕಂಟೆಂಟ್ ನೋಡಿದೆ ರೀ, ಸಿಂಪಲ್ ಅದು, ಸಿಂಪಲ್ ಒಂದು ಅದು ಒಂದು ಕವನ ಅಂತ ಹೇಳಿ ಬರ್ದಿದ್ದದು.
ಹ್ಮ್
ಅದು ಹೆಚ್ಚು ಆತ್ಮೀಯ ಆಯಿತು ಜನಗಳಿಗೆ, ಹೆಣ್ಮಕ್ಳಿಗೆ. ಅದರಲ್ಲಿರ್ತಕ್ಕಂಥದ್ದನ್ನು ನಾನು ಅತಿ ಹತ್ತಿರ ಆಗ್ಬೇಕಾದ್ರೆ ನಡೆದಿರ್ತಕ್ಕಂಥ ಘಟನೆಗಳನ್ನು ಯಾಕೆ ಅದನ್ನು ಅದು ಆಧಾರವಾಗಿ ಇಟ್ಕೋಬಾರ್ದು ಅಂತೇಳಿ ನಾನು ಪ್ರತಿಯೊಬ್ಬರ ಮನೆಯ ಹಾಡುಗಳಿವೆಲ್ಲ ತಾಯಿ ಸತ್ತ ಮೇಲೆ ಅಣ್ತಮ್ಮರು ಅಕ್ಕಂಗಿಯರನ್ನು ನೋಡ್ತಕ್ಕಂಥ ರೀತಿಗಳು ಅದೆಲ್ಲ ನೋಡಿರ್ತೀವಲ್ರಿ, ಮತ್ತು ಜೊತೆಗೆ ನಾವು ಅನುಭವಿಸಿರ್ತೇವಲ್ರಿ.
ಘಟನೆಗಳು ಇಟ್ಕೊಂಡು. ಹ್ಮ್ ಹ್ಮ್ ಹೌದು ಹೌದು
ಹಿಂಗಾಗಿ ಆ ಹಾಡನ್ನು ಬರೆದು ನೆಕ್ಸ್ಟ್ ಮೊದಲನೇ ಎರಡನೇ ಬಾರಿ ಅದೇ ಜಾತ್ರೆಗೆ ಹೋದಾಗ ಮತ್ತು ಅದೇ ಮಗು ಅದನ್ನು ಹಾಡಕ್ಕೆ ಕೊಡ್ತೀರಿ. ನಾನು ಹಾಡಿದೆ ರೀ ಅದನ್ನು. ಅಣ್ಣ ಹದಿನಾಲ್ಕೇನೋ ಹದಿನೈದು ಸ್ಟಾಂಜ ಇದೆ ರೀ ಅದು.
ಹೌದು ಹೌದು.
ಸ್ವಾಮೀಜಿ ಮೇಲೆ ಕುಂತಿದ್ರು ರೀ ಚೌಗಾಡ ಚೌಗಾಡ ರೂಮ್ನಲ್ಲಿ ರೀ.
ಹ್ಮ್ ಹ್ಮ್
ಕೆಳಗಿಳಿದು ಬಂದು ಅಪ್ಕೊಂಡ್ಬಿಟ್ರು, ಕಣ್ ತುಂಬ ನೀರು, ಕಣ್ ತುಂಬ ನೀರು.
ಹ್ಮ್
ಎಷ್ಟು ಅನುಭವಿಸಿರ್ಬೇಕು. ನನಗೆ ಆವಾಗಲೇ ಗೊತ್ತವು ಇದು ಹಾಡು, ಇದು ಸಿಕ್ಕಾಪಟ್ಟೆ ಜನಪ್ರಿಯ ಆಗುದು ಆವಾಗಲೇ ತಿಳ್ಕೊಂಡಿದ್ರಿ ನಾನು.
ಹ್ಮ್.